Hi friends, welcome back to our channel. Friends, ನಾನಿವತ್ತು ಎಂಥ ವಿಡಿಯೋ ತಂದಿದ್ದೀನಿ ಅಂದರೆ ಭಯಂಕರ ಮೊಬೈಲ್ ಅಂತಲೇ ಹೇಳ್ಬೋದು. ಇದು Moto edge fifty ಅಂತ ಹೇಳ್ಬೋದು. ಇದು ಇದೊಂದು ಒಂದೇ ವೇರಿಯಂಟಲ್ಲಿ ಬರೋದು, ಯಾವುದೇ ರೀತಿ ಇನ್ನೊಂದು ವೇರಿಯಂಟ್ ಇಲ್ಲ, ಆಪ್ಷನ್ ಇಲ್ಲ ನಮಗೆ. ಇದೊಂದು U S military grade certified ಆಗಿರುವಂಥ ಮೊಬೈಲು. ವಾಟರ್ ಪ್ರೂಫ್ ಇದೆ, ಮೇಲಿಂದ ಬಿಸಾಕಿದ್ರು ಏನೂ ಆಗಲ್ಲ, ಹಂಗಂತ ಬಿಸಾಕಕ್ಕೆಲ್ಲ ಹೋಗ್ಬಿಡಿ. ಹದಿನಾರು ಟೆಸ್ಟ್ನ ಪಾಸ್ ಆಗಿ ಬಂದಿರುವಂಥ ಮೊಬೈಲ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಅದರ ಕಂಪ್ಲೀಟ್ ಸ್ಪೆಸಿಫಿಕೇಶನ್ ಡೀಟೇಲ್ಸ್ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರು ನನ್ನ ಚಾನಲ್ನ ಹೊಸಬ್ರು ಏನಾದ್ರು ನೋಡ್ತಾರೆ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂಡ್ ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಅದನ್ನ ಒತ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮ್ಗೆ ನೋಟಿಫೈ ಆಗುತ್ತೆ. ನನ್ನ ಪರ್ಪಸ್ ಏನು ಅಂತ ಹೇಳಿದ್ರೆ, ನಿಮ್ಗೆ ಕನ್ಫ್ಯೂಷನ್ ಅಲ್ಲಿ ಇರ್ತೀರ ಯಾವ ಮೊಬೈಲ್ ತಗೊಳ್ಳೋದು ಬಿಡೋದು ಅಂತ. ಸೊ ಅದನ್ನ ತಗೊಳ್ಳೋದ ಬೇಡವಾ ಅಂತ ನನ್ನ ಚಾನಲ್ ಅಲ್ಲಿ ನಾನು ನಿಮ್ಗೆ ವಿಡಿಯೋ ಹಾಕಿ ತಿಳಿಸ್ತಾ ಹೋಗ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊಟೊರೊಲಾ ಅವರು ಮಂತ್ಲಿ ಮಂತ್ಲಿ ಮೊಬೈಲ್ಗಳನ್ನ ಬಿಡ್ತಾನೆ ಹೋಗ್ತಾ ಇದ್ದಾರೆ. ಒಂದು ಒಳ್ಳೆ ಮಿಡ್ ರೇಂಜ್ ಅಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಹದಿನೈದು ಸಾವಿರ ಈ ರೇಂಜಲ್ಲೆಲ್ಲ ಬಿಡ್ತಾನೆ ಹೋಗ್ತಾ ಇದ್ದಾರೆ. ಬಟ್ ಡೇ ಬೈ ಡೇ ಅಂದ್ರೆ ತಿಂಗಳ ತಿಂಗಳ ಅವ್ರು ಬಿಡೋ ಎಲ್ಲ ಪ್ರಾಡಕ್ಟ್ ಮೇಲೂ ಒಂದೊಂದು ಡಿಫ್ರೆಂಟ್ ಆಗಿರುವಂತಹ ಅಪ್ಗ್ರೇಡ್ಗಳನ್ನ ತಗೊಂಡು ಬಂದು ಬಿಡ್ತಾ ಇದ್ದಾರೆ. ಸೊ ಈಗಷ್ಟೇ ಅಲ್ಟ್ರಾ ಬಂತು, ಅಂದ್ರೆ ಮೊಟೊರೊಲಾ ಅಲ್ಟ್ರಾ ಬಂತು, ಮತ್ತೆ ಪ್ರೋ ವೇರಿಯಂಟ್ ಬಂತು, ಮತ್ತೆ ಫ್ಯೂಷನ್ ಬಂತು. ಸೊ ಫ್ಯೂಷನ್ ಮತ್ತೆ ಪ್ರೋ ಸೆಂಟ್ರಲ್ ಬರುವಂತದ್ದೇ ಇದು Motorola edge fifty ಅಂತ ಹೇಳ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಇದು ಯು ಎಸ್ ಸರ್ಟಿಫೈಡ್ ಆಗಿರುವಂತಹ ಮಿಲಿಟರಿ ಗ್ರೇಡ್ ಸ್ಮಾರ್ಟ್ ಫೋನ್ ಅಂತಾನೆ ಹೇಳ್ಬೋದು. ಹದಿನಾರು ಟೆಸ್ಟ್ ಅಲ್ಲಿ ಇದು ಪಾಸ್ ಆಗಿದೆ. ಎಕ್ಸ್ಟ್ರೀಮ್ ಟೆಂಪರೇಚರ್ ಅಲ್ಲೆಲ್ಲ ಇದು ಸರ್ವೈವ್ ಆಗಿ ಬಂದಿರುವಂತದ್ದು. ಎಕ್ಸಾಂಪಲ್ ಹೀಟ್ ಎಲ್ಲ ಕೊಟ್ಟಿದ್ದಾರೆ, ಅಂದ್ರೆ ಕೋಲ್ಡ್ ಫುಲ್ ಸಿಕ್ಕಾಪಟ್ಟೆ ಕೋಲ್ಡ್ ಇದ್ರಲ್ಲೆಲ್ಲ ಕೊಟ್ಟಿದ್ದಾರೆ, ವಾಟರ್ ಅಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಈ ತರ ಎಲ್ಲ ಇದೇ ತರ ಹದಿ ಹಲವು ಹದಿನೆಂಟು ಟೆಸ್ಟ್ಗಳನ್ನ ಪಾಸ್ ಆಗಿ ಬರುವಂತ ಮೊಬೈಲ್ ಇದು. ಅಂಡ್ ಇದು ವೈರ್ಲೆಸ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ. ಅದು ಎಷ್ಟು ಫಿಫ್ಟೀನ್ ವ್ಯಾಟ್ ವೈರ್ಲೆಸ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ. I P sixty eight water resistant, ಅಂದ್ರೆ out of out water resistant ಅಂತಾನೆ ಹೇಳ್ಬೋದು. ಡಸ್ಟ್ ಪ್ರೂಫು, ವಾಟರ್ ಪ್ರೂಫು ಅಂತಾನೆ ಹೇಳ್ಬೋದು. ಇದು ಆಲ್ಮೋಸ್ಟ್ ಪರ್ಫೆಕ್ಟ್ ಫೋನ್ ಅಂತಾನೆ ಹೇಳ್ಬೋದು. ಒಂಥರ ಕ್ರೇಜಿ ಮೊಬೈಲ್ ಅಂತಾನೆ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂಡ್ ಕರ್ವ್ ಡಿಸ್ಪ್ಲೇ ಕೂಡ ಇದರಲ್ಲಿದೆ, ನೋಡಕ್ಕೂ ಅದ್ಭುತವಾಗಿದೆ, ಮತ್ತೆ ಅದರ ಸ್ಕ್ರೀನ್ ಕೂಡ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಬಂದ್ಬಿಟ್ಟು ತ್ರೀ ಕಲರ್ ವೇರಿಯಂಟ್ ಅಲ್ಲಿ ಬರುತ್ತೆ. ಒಂದು ಗ್ರೀನ್ ಬರುತ್ತೆ, ಗ್ರೇ ಬರುತ್ತೆ, ಮತ್ತೆ ಪೀಚ್ ಕಲರ್ ಅಲ್ಲಿ ಬರುತ್ತೆ. ಇನ್ನ ಇದರ ಡಿಸೈನ್ ಬಗ್ಗೆ ಬಂದ್ಬಿಡೋಣ. ಇದರ ಡಿಸೈನ್ ಬಂದ್ಬಿಟ್ಟು ಇದರ ಕೆಳಗಡೆ ಬರೋದಾದ್ರೆ ಸ್ಪೀಕರ್ ಗ್ರಿಲ್ ಬರುತ್ತೆ, ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಸಿಗುತ್ತೆ, ಅಂಡ್ ಒಂದು ಮೈಕ್ರೋಫೋನ್ ಸಿಗುತ್ತೆ, ಅಂಡ್ ಸಿಮ್ ಟ್ರೇ ಸಿಗುತ್ತೆ. ಅಂಡ್ ಇದರ ಲೆಫ್ಟ್ ಸೈಡ್ ಅಲ್ಲಿ ಬಂದ್ಬಿಟ್ಟು ಏನು ಇಲ್ಲ, ಫುಲ್ ಫ್ಲಾಟು ಮತ್ತೆ ಅಲ್ಯೂಮಿನಿಯಂ ಫ್ರೇಮ್ ಇರುವಂತದ್ದು. ಇನ್ನು ಅಪ್ ಸೈಡ್ ಅಲ್ಲಿ ಇದು ಅಂದ್ರೆ ಇದರ ಮೇಲ್ಗಡೆ ಬಂದ್ಬಿಟ್ಟು ನಾಯ್ಸ್ ನಾಯ್ಸ್ ಕ್ಯಾನ್ಸಲಿಂಗ್ ಮೈಕ್ರೋಫೋನ್ ಇರುವಂತದ್ದು. ಅಂಡ್ ಇನ್ನ ಇದರ ರೈಟ್ ಸೈಡ್ ಬಂದ್ಬಿಟ್ಟು volume up and down button ಇದೆ, and power off on button ಇದೆ. ಅಂಡ್ ಪಕ್ಕನೂ ಕೂಡ ಒಂದು ಮೈಕ್ರೋಫೋನ್ ಇದೆ, ಮೂರ್ ಮೂರ್ ಮೈಕ್ರೋಫೋನ್ ಇದೆ. ಮೇಲ್ಗಡೆ ರೈಟ್ ಸೈಡ್ ಅಲ್ಲಿ, ಡೌನ್ ಅಲ್ಲಿ ಅಂದ್ರೆ ಕೆಳಗಡೆ ಮೂರ್ ಸೈಡನ್ನು ಮೈಕ್ರೋಫೋನ್ ಕೊಟ್ಟಿದ್ದಾರೆ. ಈ ಫೋನ್ ಬಂದ್ಬಿಟ್ಟು ಬರೀ ಒಂದೇ ವೇರಿಯಂಟ್ ಅಲ್ಲಿ ಸಿಗುವಂತದ್ದು. Two fifty six G B ಸ್ಟೋರೇಜ್ ಆಗಿರುವಂತದ್ದು. ಅಂಡ್ ಇದರ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ six point seven inch P OLED display ಆಗಿರುವಂತದ್ದು, thousand six hundred nits peak brightness ಆಗಿರುವಂತದ್ದು, ಒನ್ ಟ್ವೆಂಟಿ ರಿಫ್ರೆಶ್ ರೇಟ್ ಸಿಗುವಂತದ್ದು. ಅಂಡ್ ಇದರ ಡಿಸ್ಪ್ಲೇ ಕ್ವಾಲಿಟಿ ಬಂದ್ಬಿಟ್ಟು ಎಕ್ಸಲೆಂಟ್ ಡಿಸ್ಪ್ಲೇ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಅಂಡ್ ಇದರ ಸ್ಪೆಸಿಫಿಕೇಶನ್ ನೋಡೋದಾದ್ರೆ Snapdragon seven generation one ಅಲ್ಲಿ ಸಿಗುವಂತದ್ದು. ಇನ್ನು ಇದರ ಸ್ಟೋರೇಜ್ ಆಪ್ಷನ್ ಬಂದ್ಬಿಟ್ಟು eight G B RAM two fifty six G B storage ಅಲ್ಲಿ ನಮ್ಗೆ ಸಿಗುತ್ತೆ. ಅಂಡ್ ಇದರ ಬ್ಯಾಟ್ರಿ ಬಗ್ಗೆ ಮಾತಾಡಿದ್ರೆ five thousand M H battery ಮತ್ತೆ sixty eight watt fast charging ಸಿಗುವಂತದ್ದು, ಫಿಫ್ಟೀನ್ what wireless charging ಸಿಗುವಂತದ್ದು. ಗುರು, ಇದರ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಅಂಡ್ ಇದ್ರ ಬ್ಯಾಂಕ್ ಆಫರು ಅದು ಇದು ಡಿಸ್ಕೌಂಟ್ ಅಂತ ಎಲ್ಲ ಹೋಗಿ ಒಂದ್ ಎರಡ್ ಸಾವಿರ ಮೈನಸ್ ಆದ್ರೂ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸದ್ಯಕ್ಕೆ ಸಿಗುತ್ತೆ. ಅಂಡ್ ಇನ್ನೊಂದು ಖುಷಿ ವಿಚಾರ ಏನು ಅಂತ ಹೇಳಿದ್ರೆ, ನಾವು ಎಕ್ಸ್ಟ್ರಾ ಅಡಾಪ್ಟರ್ನ ಬೈ ಮಾಡೋ ಅಷ್ಟೇನಿಲ್ಲ, ಬಾಕ್ಸ್ ಒಳಗಡೆನೆ ಅಡಾಪ್ಟರ್ ಸಿಗುತ್ತೆ. ಅಂಡ್ ಇದರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಚಿಂದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಿಕ್ಸ್ಟಿ ಹರ್ಟ್ಸ್ ರಿಫ್ರೆಶ್ ರೇಟ್ ಅಲ್ಲಿ ನಮಗೆ ಗೇಮಿಂಗ್ ಗೇಮಿಂಗ್ ಎಲ್ಲ ಆಡ್ಬೋದು, ಯಾವುದೇ ರೀತಿ ಲ್ಯಾಗು ಏನು ಏನು ಆಗಲ್ಲ. ಚಿಂದಿಯಾಗಿ ಪೀಸ್ ಆಗಿ ನಾವು ಪಬ್ಜಿ ಹೈ ಎಂಡ್ ಗೇಮ್ ಕೂಡ ನಾವು ಆಡ್ಬೋದು. ಬಟ್ ಏನು ಅಂತ ಹೇಳಿದ್ರೆ ಇದು ಗೇಮ್ ಆಡಕ್ಕೆ ಅಷ್ಟೊಂದು ಸೂಕ್ತವಾದ ಮೊಬೈಲ್ ಅಲ್ಲ. ಮಲ್ಟಿ ಟಾಸ್ಕಿಂಗ್ ಮಾಡ್ಬೋದು, ಬೇಕಾದ್ರೆ ಮಲ್ಟಿಮೀಡಿಯಾ ಯೂಸ್ ಮಾಡ್ಕೊಬಹುದು, ಬಟ್ ಗೇಮ್ ಅಷ್ಟೊಂದು ಇದಿಲ್ಲ. ಬಟ್ ಗೇಮ್ ಕೂಡ ಚಿಂದಿಯಾಗಿ ರನ್ ಆಗುತ್ತೆ. ಅಂಡ್ ಇದ್ರ ಯು ಐ ಬಂದ್ಬಿಟ್ಟು ಎಲೋ ಯು ಐ, ಕೆಲವೊಂದು ಅಪ್ಗ್ರೇಡ್ಗಳು ಸಣ್ಣ ಪುಟ್ಟ ಫ್ಯೂಚರ್ಗಳೆಲ್ಲ ಆಡ್ ಮಾಡಿದ್ದಾರೆ. And two years major update ಸಿಗುತ್ತೆ, ತ್ರೀ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ಕೂಡ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಕನೆಕ್ಟಿವಿಟಿ ಬಗ್ಗೆ ಮಾತಾಡಿದ್ರೆ ಇದೊಂದು ಫೈವ್ ಜಿ ಫೋನು ಮತ್ತೆ ಫೋರ್ ಜಿ ವೋಲ್ಟ್ ಇರುವಂತದ್ದು, ವೈಫೈ ಸಿಕ್ಸ್ ಇರುವಂತದ್ದು, ಮತ್ತೆ ಬ್ಲೂಟೂತ್ ಬಂದ್ಬಿಟ್ಟು five point two Bluetooth version ಸಿಗುವಂತದ್ದು, ಅಂಡ್ ಎನ್ ಎಫ್ ಸಿ ಕೂಡ ಇದೆ. ಅಂಡ್ ಇದರಲ್ಲಿ ಸೆನ್ಸರ್ ಬಗ್ಗೆ ಏನಾದ್ರು ಮಾತಾಡೋದಾದ್ರೆ in display finger print sensor ಇರುವಂತದ್ದು, ಫೇಸ್ I D ಇರುವಂತದ್ದು. ಇನ್ನೊಂದು ಅಟ್ರಾಕ್ಟಿವ್ ವಿಷಯ ಏನು ಅಂತ ನೋಡೋದಾದ್ರೆ, ನೀವು ಯಾವ ಬಟ್ಟೆ ಹಾಕೊಂಡಿರ್ತೀರೋ ಅದೇ ರೀತಿಯಾಗಿ ನಾವು ಥೀಮ್ ಕೂಡ ನಾವು ಚೇಂಜ್ ಮಾಡ್ಕೊಬಹುದು. ಯಾವ ರೀತಿ ಅಂತ ಹೇಳಿದ್ರೆ, ಫೋನಲ್ಲಿ ನಮ್ಮ ಕಲರ್ ಅಂದ್ರೆ ನಮ್ಮ ಬಟ್ಟೆಯ ಕಲರ್ ನ ಕ್ಯಾಮ್ರಾ ತೆಗೆದ್ಬಿಟ್ಟು ಅದರಲ್ಲಿ ಸೆಟ್ ಮಾಡ್ಕೊಬಹುದು. ಅದೇ ರೀತಿಯಾಗಿ ಥೀಮ್ ಕೂಡ ನಾವು ಚೇಂಜ್ ಮಾಡ್ಕೋಬಹುದು. ಇನ್ನ ಕ್ಯಾಮ್ರಾ ಬಗ್ಗೆ ಮಾತಾಡಿದ್ರೆ ಮೈನ್ ಕ್ಯಾಮ್ರಾ ಬಂದ್ಬಿಟ್ಟು ಫಿಫ್ಟಿ ಎಂ ಪಿ ಕ್ಯಾಮ್ರಾ ಸಿಗುತ್ತೆ, and thirteen M P telephoto ಸಿಗುತ್ತೆ, ten M P ultra wide camera ಸಿಗುತ್ತೆ. ಸೆಲ್ಫಿ ಕ್ಯಾಮ್ರಾ ಬಂದ್ಬಿಟ್ಟು thirty two M P selfie camera ನಮ್ಗೆ ಇದ್ರಲ್ಲಿ ಸಿಗುವಂತದ್ದು. ಅಂಡ್ ಒಂದು ಹ್ಯಾಪಿ ನ್ಯೂಸ್ ಅಂದ್ರೆ front and back four K ವಿಡಿಯೋನ ರೆಕಾರ್ಡ್ ಆಗುತ್ತೆ, ಫೋರ್ ಕೆ ವಿಡಿಯೋ ಕೂಡ ನಾವು ಶೂಟ್ ಮಾಡಬಹುದು. ಫ್ರೆಂಡ್ಸ್, ಇದಿಷ್ಟು Motorola Edge fifty mobile ಆಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನೀವೇನಾದ್ರು ತಗೊಳ್ಳೋ ಏನಾದ್ರು ಯೋಚನೆ ಮಾಡ್ತಿದ್ರೆ ದಯವಿಟ್ಟು ತಗೋಬಹುದು, ಯಾವುದೇ ರೀತಿ ಏನಿಲ್ಲ. ಇದರ ಪ್ರೈಸ್ ನಾನು ಆಗ್ಲೇ ಹೇಳಿದ್ದೀನಿ, ಇವಾಗ ಸದ್ಯಕ್ಕೆ ಇಪ್ಪತ್ತಾರು ಸಾವಿರ ಆಗುತ್ತೆ, ಇನ್ನೊಂದು ಸ್ವಲ್ಪ ಬಿಟ್ಕೊಂಡ್ರೆ ಇಪ್ಪತ್ತೆಂಟು ಸಾವಿರ ಆಗುತ್ತೆ. ಸೊ ಏನಾದ್ರು ತಗೊಳ್ಳೋ ಏನಾದ್ರು ಯೋಚನೆಯಲ್ಲಿ ಇದೆ ತಗೋಬಹುದು, ಏನು ತೊಂದರೆ ಇಲ್ಲ. ಬೈ ಚಾನ್ಸ್ ಬಿದ್ರೂ ಅಂತ ಏನು ಡ್ಯಾಮೇಜ್ ಆಗಲ್ಲ. ಸರ್ಟಿಫೈಡ್ ಆಗಿರುವಂತ ಮೊಬೈಲು, ಒಳ್ಳೆ ಮೊಬೈಲು, ರೀಸೆಂಟಾಗಿ ಬಂದಿರೋದ್ರಲ್ಲಿ ಒಂದೊಳ್ಳೆ ಮೊಬೈಲ್ ಅಂತ ಹೇಳ್ಬೋದು. ಕಾಸಿಗೆ ತಕ್ಕಂಗೆ ಕಜ್ಜಾಯ, ನಾವು ಕೊಡೋ ಇಪ್ಪತ್ತೈದು ಇಪ್ಪತ್ತೇಳು ಸಾವಿರಕ್ಕೆ ಒಂದು ಒಳ್ಳೆ ಮೊಬೈಲ್ ಅಂತ ಹೇಳ್ಬೋದು. ತಗೊಳಂಗಿದ್ರೆ ತಗೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದ್ರು ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಬ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ಯಾವ ವಿಡಿಯೋ ನಿಮಗೆ ಡೀಟೇಲ್ ಬೇಕು ಅಂತ ಕಮೆಂಟ್ ಮುಖಾಂತರ ಬರ್ದು ತಿಳಿಸಿದ್ರೆ ನಾನು ವಿತಿನ್ ಎ ಒನ್ ಡೇನಲ್ಲಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.